Knock knock, Thanusha here. This is where life gets real. And ಬನ್ನಿ ಬೇಗ ಬೇಗ ನನ್ನ vlog ನೋಡೋಣ. ಬೆಳಗ್ಗೆ ಬೆಳಗ್ಗೆ ಎದ್ದು ನನ್ನ ಅಣ್ಣ ಮತ್ತು ನನ್ನ ಫ್ರೆಂಡ್ ಜೊತೆ ಮೈಸೂರು ಹೋಗಬೇಕು ಅನ್ನೋ ಆಸೆಗೆ ಮೈಸೂರು ಹೊರಟ್ವಿ. ಆದರೆ ಹೋಗ್ತಾ ದಾರಿಲಿ ಆ ಗ್ರೀನರಿ ಎಲ್ಲ ನೋಡಿ ನನಗೆ ಫೋಟೋ ಇಲ್ಲದೆ ಹೋಗೋಕ್ಕೆ ಮನಸ್ಸೇ ಆಗದೆ ಹಾಡು ಕೇಳ್ಕೊಂಡು ಹಾಗೆ ನಮ್ಮ ದಾರಿ ಫಸ್ಟ್ ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ. ಚಾಮುಂಡಿ ಬೆಟ್ಟ ಅಷ್ಟು ಬೇಗ ಫಾಗೆಲ್ಲ ಬರುತ್ತೆ ಅಂತ ಇದೇ ನಾನು ಟ್ವೆಂಟಿ ಟೂ ಇಯರ್ಸ್ ಆಫ್ ಲೈಫಲ್ಲಿ ನೋಡಿದ್ದು. ನಮ್ಮ ಅಣ್ಣಗೆ ತಲೆ ತಿನ್ಕೊಂಡು ಏನೇನೋ ತಮಾಷೆ ಮಾಡಿಕೊಂಡು ಆಮೇಲೆ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಆಗುತ್ತೆ ಅಂದ್ಕೊಂಡು ಹೊರಟ್ವಿ. ಕೊನೆಗೂ ದೇವ್ರನ್ನ ನೋಡಿ ಆದಷ್ಟು ಮನಸ್ಸು ಪೀಸ್ಫುಲ್ಲು, ಎಷ್ಟು ಆಗಿಲ್ಲ. ಇನ್ನು ಕೇಳಬೇಕಾ, ಹೆಣ್ಮಕ್ಳು ಎಲ್ಲೇ ಹೋದರೂ ಶಾಪಿಂಗ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅಲ್ಲಿ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡಿಕೊಂಡು ನಮ್ಮ ನೆಕ್ಸ್ಟ್ ಸ್ಟಾಪ್ ನಾವು ಹೊರಟಿದ್ದು ಸೀರೆ ತೊಗೋಬೇಕು ಅಂತ. ಕೆ ಎಸ್ ಐ ಸಿ ಸೀರೆ ಇವಾಗ ಎಷ್ಟು ಟ್ರೆಂಡಿಂಗಲ್ಲಿದೆ, ಸೊ ನನಗೂ ಬೇಕು ಅಂತ ಹೋದೆ, ಸಿಗಲಿಲ್ಲ. ಸೊ ಬೇರೆ ಕಡೆ ಹೋಗಿ ಅಲ್ಲೇ ಇನ್ನೊಂದು ಕಡೆ ತೊಗೊಂಡು ಸ್ವೀಟ್ಸ್ ತಿಂದು ಕೊನೆಗೆ ನಮ್ಮ ಸ್ಟಾಪ್ ಆಗಿತ್ತು ಒಂದು ವಾಟರ್ ಸ್ಪಾಟ್ಗೆ. It's beautiful, just ನೀವೇ ನೋಡ್ಕೊಂಡು ಬನ್ನಿ. ಸೊ ನಾನು ಇವರಿಬ್ಬರ ಜೊತೆ ಹೋಗಿಬಿಟ್ರೆ ಅಂತೂ ಪ್ರಿನ್ಸಸ್ ಟ್ರೀಟ್ಮೆಂಟ್ಗೆ ಕಡಿಮೆನೇ ಇಲ್ಲ. So why do you need a boyfriend when you have a brother and a best friend? ಆಮೇಲೆ ಸಣ್ಣ ಹೊಟ್ಟೆ ಹಸಿತಿತ್ತು ಅಂತ ಚೆನ್ನಾಗಿ ತಿಂದು ಹಂಗೆ ಬರ್ತಾ ಭರಚುಕ್ಕಿಗೂ ಗರಗನ ಚುಕ್ಕಿಗೆ ಅವತ್ತು ನಮ್ಮ ಅದೃಷ್ಟಕ್ಕೆ ಅವತ್ತೇ ಜಾತ್ರೆ ಸಹಿತ ಇತ್ತು. ಹೋಗಿ ಒಂದು ಪೀಸ್ಫುಲ್ ಬೋಟ್ ರೈಡ್ ಮಾಡ್ಕೊಂಡು ಮುಗಿಸಿ.